ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ತಾಲೂಕಿನ ಹಲವಾರು ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ನೀಡಿದ್ದು ಯಾವುದೇ ಪ್ರಯೋಜನ ಬಾರದೇ ಇದ್ದಾಗ ರೈತರು ರಸ್ತೆ ತಡೆ ನಡೆಸಿದರು. ಈ ವೇಳೆ ಪೊಲೀಸರಿಗೂ ಹಾಗೂ ರೈತರ ನಡುವೆ ಮಾತಿನ ಚಕಮಕಿ ನಡೆದು ಪೊಲೀಸರು ರಸ್ತೆ ತಡೆ ನಡೆಸುತ್ತಿದ್ದ ರೈತರನ್ನ ಪೊಲೀಸ್ ವ್ಯಾನ್ಗೆ ಎತ್ತಾಕೊಂಡು ಪೊಲೀಸ್ ಠಾಣೆಗೆ ಕರೆದೊಯ್ದರು.
ಮಾಡೋದೇನ್ ಮಾಡ್ತಾ ಮಾಡ್ರಿ ಇವತ್ತು. ಅದೇನ್ ಮಾಡ್ತಾ ಮಾಡಿ, ಬಂದ್ರೆ ಬಗೆಹರಿ. ಇಲ್ಲ ಪೂರ ರೈತಗೆ ಬಿಟ್ಟು ಮಲ್ಲಿರ್ಬೇಕು, ಇಲ್ಲ ಒಂದ್ ನ್ಯಾಯ ಸಿಗ್ಬೇಕಂತ ಹೆಂಗ್ ಆತರ ಮಾಡ್ರಿ ಇವತ್ತು. ಹಂಗೆ ಮಾಡ್ಬೇಕು ಇವತ್ತು ಮಾಡಿ. ಕರೆ ಕರೆ ಕತ್ತೆ ನಿಲ್ಬೇಕು ಅನ್ನಕ್ಕಿಲ್ಲ. ಏನ್ ಮಾಡ್ತಾ ಅಧಿಕಾರಿಗಳು ನೀವು? ಇದನ್ನ ಕೇಳಕ್ ಹೋಗ್ಬೇಡ್ದ, ಕೇಳಬಾರ್ದ ಇದನ್ನ. ಇದು ಕೇಳಿದ್ರೆ ಮೂಗಂತಾರೆ ಇದ್ಬಿಟ್ರೆ ಒಳ್ಳೆ ರೈತಂಗ ಒಳ್ಳೆಯವರು. ನ್ಯಾಯ ಕೇಳಕ್ ಬಂದ್ರೆ ರೈತಂಗ ಕೆಟ್ಟದ? ಎಷ್ಟ್ ಜನ ಸತ್ತಾರಪ್ಪ ಕೇಶಿ ಓಡಾಡ್ಬೇಕಾರೆ? ಎಷ್ಟ್ ಜನ ಕಾಲ್ ಮುರಕೊಂಡವ್ರೆ? ಓಡಾಡಕ್ಕಾಯ್ತದ? ರೋಡ್ ನೋಡಿದೀರಾ? ಆ ರೈತರ ಮನೆ ಮನೆ ಮನೆಗೆ ಹೋಗ ಹೋಗಕ್ಕಾಯ್ತದ? ಕೇಳಂಗಿಲ್ಲ ಇದನ್ನ, ಅಧಿಕಾರಿಗಳು ಬರಂಗಿಲ್ಲ. ಆ ಒಬ್ಬ ಸೈನಿಕನ ಸಮ, ಅವನ್ ಅವನ್ಗಾಗ ಅವ್ನ್ ಬೆಳೆ ಬೆಳೆಯಲ್ಲ, ಅವನದೇ ಆದಂತ ಸಿದ್ಧಾಂತ ಇದೆ ಬೆಳೆ ಬೆಳೆಯಕ್ಕೆ ಅಂತ ರೈತನ ಮಟ್ಟಕ್ಕೆ ಸರಿ. ಅಧಿಕಾರಿಗಳು ತಿಳ್ಕೊಬೇಕಿದನ್ನ. ಇನ್ನು ಹತ್ತು ನಿಮಿಷ ಕಾಲಾವಕಾಶ ಕೊಡ್ತೀನಿ, ನಾನು ಪೂರ್ತಿ ರಸ್ತೆ ತಡೆ ಬಂದ್ ಮಾಡ್ತೀನಿ. ನೀವು ಅರೆಸ್ಟ್ ಮಾಡ್ಕೊಳ್ಳಿ, ಯಾವ ದಳ ಕರ್ಕೊಂಬಂದ್ರೆ ಅರೆಸ್ಟ್ ಮಾಡ್ಕೊಡೋಗಿ, ನಾನು ರೆಡಿ ಇದ್ದೀವಿ ಅರೆಸ್ಟ್ ಮಾಡಕ್ಕೆ. ಇಲ್ವಾ ಅಧಿಕಾರಿಗಳು ಬರ್ಬೇಕು, ಏನ್ ಸಮಸ್ಯೆ ಅದೇ ಬಗೆಹರ್ಸ ಕೇಳಿ. ಅವ್ರೇ ಇಲ್ಲಿ ಪೂರ ಬಗೆಹರಿಸ್ಬಿಡಲ್ಲ, ಕೇಳಕ್ಕೂ ಕಷ್ಟ ಅವ್ರಿಗೆ ಅಧಿಕಾರಿಗಳಿಗೆ. ಯಾರು ಎ ಡಬಲ್ ಅವ್ರು, ಯಾರು ಪ್ರಾಜೆಕ್ಟ್ ಇಂಜಿನಿಯರು, ಈ ಕ್ಯಾಶಿಪ್ನವರು ಅವ್ರಿಗೆ ತಿಪ್ಪಣಿ ಹೇಳಿದ್ರೆ ಇರ್ತಾರೆ, ಕಾರ್ ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಮಾಡ್ತೀವಿ ಕೆಲಸ ಅಲ್ಲಿ ಮಾಡ್ತಿದ್ದಾರೆ ತಾನೆ. ಎಷ್ಟು ದೂರ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಏನ್ ಮಾಡ್ಬೇಕು ಹೇಳ್ರಿ ನೀವು? ನಾನು ಹೇಳ್ರಿ ಏನ್ ಮಾಡ್ಬೇಕು ನಾನು? ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ. ಎಲ್ಲಿ ಎಲ್ಲಿ ಸರ್ ಮಾತಾಡಿ, ನೀವು ಮಾತಾಡಿ. ಎಲ್ರಿ
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಈಗ ಅವ್ರನ್ನ ಕರ್ಸಿದ್ರೆ ಅವ್ರ ಮುಂದೆ ಮಾಡಿ, ಇಲ್ಲಿ ಬಂದು ಮಾಡಿದ್ರೆ ರೋಡಿ ಮಾಡಿದ್ರೆ ಅವ್ರ ಮಾಡಿ ನೀವು ಮಾಡಿ, ಅಲ್ಲಿ ಮಾಡಿ, ಮತ್ತೆ ರೋಡಿ ಈಗ ನಿಮ್ ಹೇಳಿದ ಮಾತೆ ಕರ್ಸಿ ತಹಸೀಲ್ದಾರ್ ಕೇಸರ ಕರ್ಸಿದ್ರೆ ಅವ್ರು ಕರ್ಸಿ ಇವ್ರು ಕರ್ಸಿದ್ರೆ ಅವ್ರು ಬಂದಿಲ್ಲ, ಅವ್ರ ಮುಂದೆ ಮಾಡಿ ಬಂದಿಲ್ಲ ಅದಕ್ಕೆ
ಸರ್? ಎಷ್ಟು ಸರಿ ಮಾಡ್ಬೇಕು ಸರ್ ಅಲ್ಲಿ? ಎಷ್ಟು ಸರಿ ಮಾಡ್ಬೇಕು ಸರ್ ಅಲ್ಲಿ ಸರ್? ಅವ್ರು ಯಾರು ಸರ್ ಒಳಪಡ? ತಹಶೀಲ್ದಾರ್ ಕೆಳಗಡೆ ಒಳಪಡ ಸರ್ ಅವರು.
ರೋಡಿಗೆ ಕರ್ಸಿ ಅಂತ ಹೇಳಿಲ್ಲ, ಸ್ವಾಮಿ ಬನ್ನಿ ಅಲ್ಲಿ ಬಂದು ಮಾಡ್ತೀನಿ, ಸ್ಟೇಷನ್ ಮುಂದೆ ಮಾಡಿ, ತಾಲೂಕು ಆಫೀಸ್ ಮಾಡಿ ಮಾಡ್ತೀನಿ ನಾನು. ರೋಡ್ ಮುಂದೆ ಕರ್ಸಿ ಅಂತ ಹೇಳಿಲ್ಲ ನಾನು.
ಸರ್ ನೀವು ಕರ್ಸಿ ಅಂತ ನಾನು ಹೇಳಿಲ್ಲ.
ಕರ್ಸಿದ್ದೀನಲ್ಲ, ಈಗ ಕರ್ಸಿದ್ದೀನಿ ನಾನು ಕರ್ಸಿದ್ರೆ ರೋಡ್ ಅಡ್ಡಕ್ಕೆ ಅವಕಾಶ ಇಲ್ಲ, ಅದಕ್ಕೆ
ಯಾರು ಇವ್ರನ್ನ ಸರ್? ಬಿಡಿ ಸರ್, ಹಂಗಿದ್ರೆ ಅರೆಸ್ಟ್ ಮಾಡಿ ತೊಂದ್ರೆ ಇಲ್ವಾ? ರೆಡಿ ಇದೆ ಸರ್ ನಾನು. ಮಾಡಿ ಸರಿ, ಅಧಿಕಾರಿ ಬರ್ರಿ. ಸರ್ಕಾರವಂತ ಸರ್ಕಾರ, ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ರೈತರ ಹಿತ ಕಾಯ್ದ ಅಧಿಕಾರಿಗಳಿಗೆ, ರೈತರ ಹಿತ ಕಾಯ್ದ ಅಧಿಕಾರಿಗಳಿಗೆ, ಬೋಲೋ ಭಾರತ್ ಮಾತಾಕ್ಕೆ. ಮಾಡ್ತಾ ಇದ್ದೀರಿ. ಅವ್ರು ನಮ್ಮ ನಮ್ಮ ಸಾರು ಹೇಳೋರು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ, ನೀವು ರೋಡಲ್ಲಿ ಕುಂತ್ಕೋಬೇಡಿ, ಆಫೀಸ್ ಮುಂದೆ ಕುಂತ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡಪ್ಪ, ರಗ್ಗು ಚಾಪೆ ಒಂದು ನೂರು ರಗ್ಗು ಚಾಪೆ ಕೊಡ್ತಾರೆ, ನಮ್ಮ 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 ಬಾಸ್ ಕೊಡ್ತಾರೆ. ಒಂದಿನ ಕೃಷಿ ಇಲಾಖೆ ಒಂದ್ ನೈಟು ಹಾಕೋದು ಸರ್, ಒಂದ್ ನೈ ಒಂದ್ ನೈಟ್ ಕೃಷಿ ಇಲಾಖೆ, ಒಂದ್ ನೈಟ್ ತೋಟಗಾರಿಕೆ ಇಲಾಖೆ, ಒಂದ್ ನೈಟ್ ಕೆ ಬಿ ಇಲಾಖೆ. ಬರೀಕಂದ್ರೇನಪ್ಪ ಅದು ಪರ್ಮಿಷನ್ ಕೊಡ್ತೀರಿ ಸರ್? ರೆಡಿ ಐತಿ ನಾನು. ಇಲ್ಲ ಇರಿ ಸರ್,
ಹೇಳ್ತಾರೆ
ಸರ್ ಒಂದು ಕೆಲಸ ಮಾಡಿ ಸರ್, ನಾನು ಅವ್ರ ನಂಬಲ್ಲ ಸರ್, ನೀವು ಹೇಳಿ ಸರ್, ನಾನು ಕರ್ಸಿ ಬಗೆಹರಿಸ್ಕೊಡ್ತೀನಿ ಹೇಳಿ ಸರ್.
ಈಗ ಈಗ ಕುಟುಂಬ ಸರ್ ಇದ್ದಾರೆ, ನೀವೇ ಲೋಕೇಶ್ ಇದ್ದೀರಿ, ಸಾರೇ ಹೊಸಬ್ರಲ್ಲ ನಮಗೆ ಅಲ್ಲ ಹೇಳ್ದಿ ಕೇಳಿ. ಈಗ ನಾನು ಒಂದೇ ವಿಷಯ, ಅವರು ಟೂ ಡೇಸ್ ಟೈಮ್ ತೊಗೊಂಡಿದ್ದಾರೆ, ಅವ್ರು ಮಾತಾಡ್ತಿದ್ದೆ, ಸರ್ ಮಾತಾಡಿದ್ದೀನಿ ಸಾಹೇಬ್ರಿಗೆ, ಸರ್ ಕರ್ಸಿ ಮಾತಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ನಿಮಿಷ, ಈಗ ನಾವೇನದು ಕೇಳಿ ಮೇಡಮ್, ಒಂದು ನಿಮಿಷ. ಏನು ನಾವೇನು ಈಗ ನಿಮಗೆ ತೊಂದರೆ ಕೊಡಲ್ಲ, ಸ್ಟ್ರೈಕ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೀವಿ, ಮಾಡ್ತಿದ್ದೀರಿ, ನಾವು ಯಾವುದೇ ಕಾರಣ ಮಾತಾಡ್ತಿಲ್ಲ. ಈಗ ನಮ್ಮ ರೆವಿನ್ಯೂ ರೆವಿನ್ಯೂ ಇಲಾಖೆಯವ್ರು ಬಂದಿದ್ದಾರೆ, ಪ್ಲಸ್ ನಮ್ಮ ಕೆ ಇವರು ಕೆ ಸಿ ಪರ್ ಬಂದಿದ್ದಾರೆ. ರೆವಿನ್ಯೂ ಇಲಾಖೆಯವರು ತಹಸೀಲ್ದಾರ್ ಸಾಹೇಬ್ರ ಟೀಮ್ ಅವರು ಹೈಕೋರ್ಟ್ಗೆ ಹೋಗಿದ್ದಾರಂತೆ, ಮತ್ತು ಇವರು ವಿಕಾಸಸೌಧಕ್ಕೆ ಮೀಟಿಂಗ್ ಹೋಗಿದ್ದಾರಂತೆ. ಈಗ ನಾವು ಮೀಟಿಂಗ್ ಹೋಗೋರು ಅಲ್ಲಿ ಹೋಗೋದು ಬೇಡ ಅನ್ನಕ್ಕಲ್ಲ, ಗೊತ್ತಿಲ್ಲ ಇಲ್ಲ ಮಾ ಅವರು ಮಾಡ್ತಿದಾರಲ್ಲ, ಕೆಲಸಗಳು ಮಾಡ್ತಿದ್ದಾರೆ, ಬಂದ ಬರ್ತದೆ, ಎಲ್ಲರಿಗೂ ಬರ್ತದೆ, ಬರ್ತದೆ, ಬರೀ ಬರ್ಲಿಕ್ಕಲ್ಲ. ಈಗ ಈ ಮಾಡೋದಕ್ಕೆ ಒಂದು ನಿಮಿಷ, ಒಂದು ನಿಮಿಷ, ಮನವಿ ಕೊಟ್ಟು ನಮಗೆ ಕೊಟ್ಟಿದ್ದೀರಿ, ಅವ್ರಿಗೆ ಕೊಟ್ಟಿದ್ದೀರಿ, ಅವ್ರಿಗೆ ಗಮನ ತಂದಿವಲ್ಲ, ನಾವು ಹೇಳಿದೀವಲ್ಲ, ಹೇಳಿದಾರ ಸರ್, ಅವ್ರು ಪ್ರತಿನಿಧಿಯಾಗಿ ಬಂದಿದಾರಲ್ಲ, ಈಗ ಪ್ರತಿನಿಧಿಯಾಗಿ ಬಂದಿದ್ದಾರೆ, ಅವ್ರು ಕೊಟ್ಟು ಮನವಿ ಕೊಡಿ, ಟೂ ಡೇಸ್ ಟೈಮ್ ಕೊಡ್ತಾರೆ, ಅವಕಾಶ ಕೊಟ್ಬಿಡಿ ಸರ್, ಮಾಡ್ಕೊಡ್ತಾರೆ ಅವರು. ಕರ್ಸಿರಿ.
ಮಾತಾಡ್ರಪ್ಪ ಸರ್, ಬರಪ್ಪ ನೀವು.
ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ,
ತಹಸೀಲ್ದಾರ್ಗೆ, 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 ತಹಸೀಲ್ದಾರ್ಗೆ
ಸರ್ಕಾರವಂತೆ ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ತಾಲೂಕು ಅವಿವೇಕಿ ತಾಲೂಕು ದಂಡಾಧಿಕಾರಿಗೆ, ರೈತರ ಹಿತಕ್ಕಾಗಿ ತಾಲೂಕಿನ ದಂಡಾಧಿಕಾರಿಗಳಿಗೆ, ರೈತರ ಬಂಧಿಸುವ ಅಧಿಕಾರಿಗಳಿಗೆ. ಇವತ್ತು ತಾಲೂಕು ಆಡಳಿತದ ವಿರುದ್ಧ ರಸ್ತೆ ವಿಚಾರವಾಗಿ ಕೆಲವು ಇಲಾಖೆ, ಕೃಷಿ ಇಲಾಖೆ ಇರ್ಬೋದು, ಮುತ್ತೂಟ್ ಫೈನಾನ್ಸ್ ರೈತರ ವಿಚಾರವಾಗಿ ಒಡವೆಗಳು ಮಡಗಿರೋ ವಿಚಾರವಾಗಿರ್ಬೋದು, ಕೆ ಶಿಪ್ ವಿಚಾರ ಇರ್ಬೋದು, ತಿಪ್ಪಗೊಂಡಳ್ಳಿ ಜಲಾಶಯದ ಹೂಳು ತೆಗಿದೆ ನೀರನ್ನ ಸರಸಗಟ್ಟಾಗಿ ಆ ಕೊಳಚೆ ನೀರನ್ನ ಇದು ಮಂಚಿನ ಮೇಲೆ ಹರಿಸ್ತಾ ಇರೋದು, ಇದ್ರ ವಿರುದ್ಧ ತಾಲೂಕು ದಂಡಾಧಿ ಅಧಿಕಾರಿಗಳು ಕರೆದು ಸಭೆ ನಡೆಸಿ ರೈತರ ಸಮಸ್ಯೆ ಬಗೆಹರಿಸ್ಕೊಡಿ ಅಂತ ಕೇಳಿದ್ವಿ. ಇದು ಮೂರನೇ ಬಾರಿ ಹೋರಾಟ ಮಾಡ್ತಾ ಇರೋದು. ಎರಡನೇ ಸರಿ ಸೊ ಇದೇ ಥರ ಅರೆಸ್ಟ್ ಮಾಡಿದ್ರು, ಈಗಲೂ ಸರ ಪೊಲೀಸ್ ಇಲಾಖೆಯಿಂದ ಅರೆಸ್ಟ್ ಮಾಡಿದ್ದಾರೆ. ಇದು ತಾಲೂಕಿನಲ್ಲಿ ನಡೀತಿರ್ತಕ್ಕಂಥ ಜನಪ್ರತಿನಿಧಿಗಳು ಯೋಚನೆ ಮಾಡಬೇಕು. ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ರೈತರು ನ್ಯಾಯ ಕೇಳಿದ ತಪ್ಪು, ರೈತರು ಸಮಸ್ಯೆ ಕೇಳಬಾರ್ದು. ಯಾರೇ ಒಬ್ರು ಜನಪ್ರತಿನಿಧಿ ಹಿಂದೆಗಡೆ ಕೈ ಕಟ್ಕೊಂಡು ನಿಂತಿದ್ರೆ ರೈತ ಸಂಘದವ್ರು ಒಳ್ಳೆಯರು, ಅವರು ರೈತರು ಪ ರೈತರ ಪರವಾಗಿದ್ದಾರೆ. ನ್ಯಾಯ ಕೇಳಕ್ಕೆ ರಸ್ತೆಯಲ್ಲಿ ಕುಂತ್ಕೊಂಡ್ರೆ, ಸ್ಟ್ರೈಕ್ ಮಾಡಿದ್ರೆ ರೈತರು ಕೆಟ್ಟವರು, ಅವ್ರನ್ನ ಅರೆಸ್ಟ್ ಮಾಡಿ. ಇದು ತಾಲೂಕಿನಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ತಿಳ್ಕೋಬೇಕು. ಎಷ್ಟೋ ಕೆಲಸನ ದಯವಿಟ್ಟು ನಿಮ್ಗೆ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತು ರೈತರಂಗೆ ಎಚ್ಚರಿಸಿ, ರೈತರಂಗೆ ಇರೋದೇ ಕೆಲಸ ಮಾಡ್ದಕ್ಕೆ, ರೈತರ ಸಮಸ್ಯೆ ಬಗೆಹರಿಸಕ್ಕೆ. ಇವತ್ತೇನು ಏನು ಕೇಳಕ್ ಬಂದಿದ್ರು ರೈತರು? ಇವತ್ತು ಸುಮಾರು ಜನ ಇವತ್ತು ಬಿಸಿಲಲ್ಲಿ ಕುಂತಿದ್ವಿ. ಇವ್ರ ಯೋಗ್ಯತೆ ತಹಶೀಲ್ದಾರ್ ಅಧಿಕಾರಿ ಯೋಗ್ಯತೆ ಇವ್ರಿಗೆ ಅದಕ್ಕೆ ಒಂದು ವಾರದ ಮುಂಚೆ ಮನವಿ ಕೊಟ್ಟಿರೋದು. ಅವ್ರ ಯೋಗ್ಯತೆ ಒಂದು ಲೆಟರ್ ಹಾಕಿ ತಹಶೀಲ್ದಾರ್ಗಳು ಅಧಿಕಾರಿ ಕರ್ಸ ನಿಮ್ಮ ಕೈಲಿ ಆಯ್ತಲ್ವಾ? ಇದು ಹೋರಾಟ ನಿಂತೋಗಿ ತಿಳ್ಕೊಂಬಿಟ್ಟವ್ರೆ. ಇದನ್ನ ರೈತರ ದಿನಾಚರಣೆ ಮುಗಿದ ತಕ್ಷಣ ರಾಜ್ಯಾಧ್ಯಕ್ಷರು ಬಂದು ಇದನ್ನ ಬೃಹತ್ ಹೋರಾಟ ಮಾಡ್ತೀವಿ, ಬಿಡಲ್ಲ ಇದನ್ನ. ಇವ್ರೇನೋ ತಿಳ್ಕೊಂಡಿರ್ಬೇಕು, ಇವ್ರು ರೈತ ಸಂಘ ಅಂದ್ರೆ ಏನೋ ತಿಳ್ಕೊಂಬಿಟ್ಟವ್ರು ಇವರು. ಎಲ್ಲ ನಿಮ್ಮ ಯಾರೋ ನಿಮ್ಮ ಮುಖ್ಯಮಂತ್ರಿ ಇರ್ಬೋದು, ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಇರ್ಬೋದು, ಬೆಳಿಗ್ಗೆ ಎದ್ರೆ ರೈತ ಸಂಘ ಶಾಲು ಹಚ್ಕೋತೀರಾ, ನಾಚಿಕೆ ಆಗಲ್ಲ ನಿಮ್ಗೆ?
ಹಾ ಅದು ರೈತ ಸಂಘ ಶಾಲು ಎಲ್ಲಾನ ಬಂದ್ಬಿಡ್ಲಿ, ನಾನು ರೈತರು ರೈತ ಸಂಘ ಶಾಲೆ ಹಾಕಿದ್ರಿ ಕೊಡ್ತಾರ ಏನ್ ರೈತರು ನೀವು ತಾಲೂಕಲ್ಲಿ ಇವತ್ತು? ಅವರು ಅಧಿಕಾರಿಗಳನ್ನ ಕರೆಸಿ ಸಮಸ್ಯೆ ಕೇಳಿ ಬಗೆಹರ್ಸಕ್ಕಾಗಲ್ವಾ? ಇಷ್ಟು ಹೋರಾಟ ಬಿಸಿಲಲ್ಲಿ ಕುಂತು ಹೋರಾಟ ಮಾಡ್ಬೇಕಾ? ದಿನ ನೀವು ರಸ್ತೆಯಲ್ಲಿ ಓಡಾಡಲ್ವಾ? ನೋಡಿದ್ರೆ ಎಷ್ಟೇ ರೋಡ್ ಎಷ್ಟೇ ಹೋಗಿದ್ರೆ ಗೊತ್ತಾ ಏನ್ ರಸ್ತೆ ರೆಡಿ ಮಾಡಿದ್ರು? ಬೆಂಗಳೂರಿಂದ ಬರಕಾಯ್ತು ಕೇಳಕ್ಕಾಲ್ವ? ಇದನ್ನ ನಾನೇ ಕೇಳ್ಬೇಕು ಅದನ್ನುವೇ. ಇದನ್ನ ದಯವಿಟ್ಟು ಮನದಟ್ಟು ಮಾಡ್ಕೋಬೇಕು ಜನಪ್ರತಿನಿಧಿಗಳು. ನಮ್ಮ ನಮ್ಮ ಹೋರಾಟ ನಿರಂತರ ಇದ್ದೇ ಇರ್ತದೆ. ಇವ್ರು ಮೊದಲು ನೀವು ಹಸಿರು ಶಾಲೆ ಹಾಕಿದ್ರಲ್ಲ, ಪ್ರಮಾಣವಾದ ವಚನ ಸ್ವೀಕಾರ ಮಾಡಕ್ಕೆ ನೀವು ನಿಮ್ಗೆ ಯೋಗ್ಯತೆ ಇದ್ರೆ ಮೊದಲು ಹಸಿರು ಶಾಲೆ ತೆಗೆದ್ಬಿಟ್ಟು ಪ್ರಮಾಣ ವಚನ ಸ್ವೀಕಾರ ಮಾಡಿ. ನಿಮ್ಗೆ ಆಗಲ್ಲ, ಹಸಿರು ಶಾಲೆ ಆಗಲ್ಲ ತಾನೇ, ತೆಗೆದ್ಬಿಡಿ ಅದನ್ನ. ಅದ್ರ ಹತ್ರ ಕೂಡ್ಕೋಬೇಡಿ ಯಾರು ಅವ್ರನ್ನ. ಇದು ರಾಜ್ಯಾಧ್ಯಕ್ಷ ಕರೆಸಿ ಮುಂದೆ ಹೋರಾಟ ನಡೆಯುತ್ತೆ. ಡಿಸೆಂಬರ್ ಇಪ್ಪತ್ಮೂರು ರೈತರ ದಿನಾಚರಣೆ ಮುಗಿದ ಮೇಲೆ ಇದು ಹೋರಾಟ ಮುಂದೆ ನಿರಂತರ ನಡೆಯುತ್ತೆ. ರೈತ ಬಾಂಧವರು ಯಾವಾಗಲೂ ಸದಾ ಸಿದ್ಧವಾಗಿದ್ದೀವಿ. ಇಲ್ಲಿ ಯಾರು ಸೈಟ್ ಕೇಳಕ್ ಬಂದಿಲ್ಲ, ಅವ್ರ ಮನೆಗೇನು ಕೇಳಕ್ ಬಂದಿಲ್ಲ, ತಾಲೂಕಿನ ರೈತರ ಸಮಸ್ಯೆ ಕೇಳಕ್ ಬಂದಿರೋದು. ಇದು ನೀವು ತಿಳ್ಕೊಂಡಿಲ್ಲ ಅಂದ್ರೆ ಅವಿವೇಕಿ ರೈತರ ಅಧಿಕಾರಿಗಳು ಅವಿವೇಕಿಗಳು. ಇದು ತಿಳ್ಕೋಬೇಕು ಮೊದಲು ಅಧಿಕಾರಿಗಳು ಒಂಚೂರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.